ರಫ್ ಎನ್ ಟಫಲ್ ನಲುಕಲ್ಲಿ ಈ ಸಿನಿಮಾ ನೋಡೋದಕ್ಕೆ ಎಷ್ಟು ಜನ ಕಾಯ್ತಿದೀರಪ್ಪ ಸರ್ ನಿಮ್ಮ ಪ್ರೀತಿಯ ಅಭಿಮಾನಿಗಳಿಗೆ ಈ ಪ್ರೀತಿಯ ಜನತೆಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಮೊದಲನೇದಾಗಿ ಪಾಂಡಪುರದ ಮಹಾಜನತೆಗೆ ಎಲ್ಲರಿಗೂ ನಮಸ್ಕಾರ ಆ್ಯಕ್ಚುಲಿ ಅಣ್ಣ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಸಿನ್ಮಾಗಳು ನಮ್ಮ ಟೀಸರ್ ಅಪ್ಲೈ ಮಾಡ್ತಾ ಇದ್ದೀರಾ ರಿಯಲ್ಲಿ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಇದಕ್ಕೆ ಹೇಳೋದಣ್ಣ ನೀವು ತಾನು ಬೆಳೆದು ತನ್ನವರು ಬೆಳೆಸೋ ಆಗೋಣ ಅಂತ ಏನು ಬರ್ದಿಲ್ಲ ಸರ್ಸ ಹಾಗೆಲ್ಲ ಕಂಗ್ರಾಚುಲೇಷನ್ಸ್ ಸಣ್ಣ ಇವತ್ತು ನಿಮ್ಮ ಕಾಟೇರ ಚಿತ್ರ ಇಪ್ಪತ್ತೈದು ದಿವಸ ಪೂರ್ವಿಸಿದೆ ಇದೇ ರೀತಿ ಐವತ್ತು ದಿವಸ ಎಪ್ಪತ್ತೈದು ದಿವಸ ನೂರು ದಿವಸ ಇಡೀ ವರ್ಷ ಓಡ್ಲಿ ಅಂತ ಕೇಳ್ಕೊತೀವಿ ಆಮೇಲೆ ಸರ್ ಹೇಳ್ತಾ ಇದ್ರ ಅಲ್ಲಿ ಆ ಅಣ್ಣ ಓಡ್ತಾ ಇದಾರೆ ಒಂದ್ ಕೈ ಮಚ್ಚ ಅಂತ ಬಟ್ ಆ ಮಚ್ಚಲ್ಲಿ ರಕ್ತ ಇರೋದ್ ಮಾತಾ ಹರೀಸರ್ ಹೇಳಲಿಲ್ಲ ಅದ್ರಲ್ಲಿ ನನ್ನ ಪ್ರಕಾರ ಅರ್ಥ ಏನಂದ್ರೆ ಅಣ್ಣ ಮುಂದೆ ಹೋಗ್ತಾ ಇದ್ರ ನಿಂದೆ ಸಾವಿರ ಜನ ಸಾವಿರ ರೀತಿ ಏನೇ ಕುತಂತ್ರ ಮಾಡಿದ್ರು ಅವ್ರನ್ನೆಲ್ಲ ಸಿಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ ಅದೇ ಇದೇ ರೀತಿ ಸಿನಿಮಾಗಳ ಕನ್ನಡ ಚಿತ್ರ ನಮ್ಮಂತೆ ಇನ್ಸ್ಪೈರ್ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಗೌರವದ ಕಾಣಿಕೆಯನ್ನ ನೀಡೋದಕ್ಕೆ ಇದೀಗ ವೇದಿಕೆಯಲ್ಲಿ ಶ್ರೀ ದರ್ಶನ್ ಪುಟ್ಟಯ್ಯರ ಅವರು ಜೊತೆಯಾಗಬೇಕು ಅಂತಕೋತಾ ಇದ್ದೀನಿ ಮಾನ್ಯ ಶಾಸಕರಾದಂತಹ ದರ್ಶನ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ದಂಧೀರ್ ಅವರು ಹೇಳಿದಂತಹ ಮಾತು ಎಷ್ಟು ನಿಜ ದರ್ಶನ್ ಸರ್ ಅಲ್ಲಿ ಫ್ರಂಟ್ ರೋನಲ್ಲೂ ಕೂತಿಲ್ಲ ಒಂದ್ ನಾಲ್ಕು ರೋ ಬಿಟ್ಟು ನಾನು ಇಲ್ಲೇ ಕೂತ್ಕೊಳ್ಳೋದು ನನಗೇನು ಮುಂದೆ ಕೂರಿಸ್ಬೇಡಿ ಅಂತ ಹೇಳಿ